ನಾವೆಲ್ಲ ಅವಾಗವಾಗ ನೋಡ್ತಾ ಇರ್ತೀವಿ, ಅವಾಗವಾಗ ಕೇಳ್ತಾ ಇರ್ತೀವಿ, ಅವಾಗವಾಗ ಎಚ್ಚರಿಕೆನ ತಗೋತೀವಿ. ಆದರೆ ಕಂಪ್ಲೀಟ್ ಎಚ್ಚರಿಕೆನ ಯಾವತ್ತೂ ಸಹ ತೊಗೊಂಡಿಲ್ಲ. ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತಂದರೆ ನಾನು ಕಪ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಆದರೆ ಯಾವ ಕಪ್ಪು ಅಂತಂದರೆ ಈ ಸರಿ ಕಪ್ ನಮ್ಮದೇ, ಈ ಸರಿ ಕಪ್ ನಮ್ಮದೇ ಅಂತ ಏನು I P L cricket ಬಂದರೆ ಏನಂತೀವೋ ಆ ಕಪ್ ಬಗ್ಗೆ ಮಾತಾಡ್ತಾ ಇಲ್ಲ ನಾನು. ನಾವು ದಿನನಿತ್ಯ ಒಂದು ಕಾಫಿ ಟೀ ಕುಡಿಲಿಕ್ಕೆ ಅಥವಾ ಹಾಲು ಕುಡಿಲಿಕ್ಕೆ ಏನು ಬಳಸ್ತೀವೋ ಆ ಕಪ್ ಬಗ್ಗೆ ಮಾತಾಡ್ತಾ ಇದ್ವಿ. ಮನೆಯಲ್ಲೇನೋ ಬಿಡಿ, ಸ್ಟೀಲ್ ಗ್ಲಾಸು ಮತ್ತು ಪಿಂಗಾಣಿ ಲೋಟಗಳನ್ನ ಬಳಸ್ಕೊಳ್ತೀವಿ. ಆದರೆ ನಾವು ಈ ಸಿಟಿಗಳಲ್ಲಿ ಬದುಕೋರು ಅಥವಾ ಒಂದು ಪ್ರವಾಸ ಹೋದಾಗ ನಾವೇನಾದರೂ ಚಹಾ ಕುಡಿಬೇಕು, ಟೀ ಕುಡಿಬೇಕು, ಬಿಸಿನೀರು ಕುಡಿಬೇಕು ಅಂದ್ರೂ ಸಹ ಕೆಲವು ಕಡೆ ಕೆಲವು ಕಡೆ ಅಲ್ಲ, ಹಲವು ಕಡೆ ನಾವು ಬಳಸೋದೇ ಈ ಪ್ಲಾಸ್ಟಿಕ್ ವಸ್ತುಗಳನ್ನು ಬಳಸ್ತೀವಿ ನಾವು. ನೀರು ಕುಡಿ ಬಿಸಿ ನೀರಿನಿಂದ ಹಿಡಿದು ಬಿಸಿ ಹಾಲು, ಟೀ, ಕಾಫಿ ಎಲ್ಲನೂ ಕುಡಿಲಿಕ್ಕೆ, ಹಾಗೆಯೇ ಊಟ ಮಾಡಲಿಕ್ಕೂ ಸಹ ಇತ್ತೀಚಿನ ದಿನಗಳಲ್ಲಿ ನೋಡಿರ್ಬೋದು ನೀವು, ಈ ತಟ್ಟೆ ಹಾಕಿದ್ರು ಸಹ ತಟ್ಟೆ ಮೇಲೊಂದು, ಈ ಹೊರಗಡೆ ಎಲ್ಲ ಊಟ ಕೊಡ್ಬೇಕಾದ್ರೆ ತಟ್ಟೆ ಹಾಕಿದ್ರೆ ತಟ್ಟೆ ಮೇಲೊಂದು ಪ್ಲಾಸ್ಟಿಕ್ ಯಾವುದೋ ಒಂದು ಕವರ್ ಹಾಕ್ತಾರೆ. ಆ ಕವರ್ ಮೇಲೆ ಬಿಸಿ ಸಾಂಬಾರಾಗಿರ್ಬೋದು, ಬಿಸಿ ಅನ್ನ ಆಗಿರ್ಬೋದು, ಬಿಸಿಯಾದ ಯಾವುದೇ ಪದಾರ್ಥ ಆಗಿ ಆಗಿರ್ಬೋದು ರೀ, ಅದೆಲ್ಲನೂ ಸಹ ಹಾಕ್ಕೊಡ್ತಾರೆ. ಇದರಿಂದ ನಮ್ಮ ಆರೋಗ್ಯಕ್ಕೆ ಎಷ್ಟು ಹಾನಿಕಾರಕ ಅಂತಂದರೆ, ಅರವತ್ತು ನೂರತ್ತು ವರ್ಷ ಬದುಕ್ತಿದ್ದಂತಹ ಭಾರತೀಯ ಮನುಷ್ಯರು ಇವಾಗ ಅರವತ್ತು, ಐವತ್ತು, ಐವತ್ತೈದು, ಐವತ್ತು ವರ್ಷಕ್ಕೆಲ್ಲ ಬಂದ್ಬಿಟ್ಟಿದ್ದಾರೆ. ಅದರಲ್ಲೂ ಸಹ ಇತ್ತೀಚಿನ ದಿನಗಳಲ್ಲಿ ನೋಡೋದಾದ್ರೆ ಮಕ್ಕಳುಗಳು, ಅಂದರೆ ಎಲ್ಲದಕ್ಕೂ ಕಾರಣ ಅಂತ ಹೇಳ್ತಾ ಇಲ್ಲ ನಾನು, ಆದರೆ ಇದರಿಂದಂತೂ ಈ ಪ್ಲಾಸ್ಟಿಕ್ನ ಬಳಸೋದಿದ್ದ ಬಳಸೋದ್ರಿಂದ ಆಗುವಂತಹ ಹಾನಿಕಾರಕ ಅಷ್ಟಿಷ್ಟಲ್ಲ. ಇವಾಗ ರಾಜ್ಯ ಸರ್ಕಾರ ಮೊನ್ಮೊನ್ನೆಯಿಂದ ಪ್ಲಾಸ್ಟಿಕ್ ಹಾಳೆ ಬಳಸಿ ಒಂದು ಇಡ್ಲಿನ ತಯಾರು ಮಾಡ್ತಾರೆ, ಅದು ಕ್ಯಾನ್ಸರ್ ಕಾರಕ ಅಂಶಗಳು ಅದರಲ್ಲಿ ಪತ್ತೆ ಆಗಿವೆ ಅಂತೇಳಿ ರಾಜ್ಯ ಸರ್ಕಾರ ಒಂದು ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಳ್ಳಲಿಕ್ಕೆ ಹೋಗಿದೆ. ಅದೆಷ್ಟು ಕಟ್ಟುನಿಟ್ಟಿನ ಕ್ರಮಗಳು ಅಂತ ನನಗಂತೂ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಒಂದಿನ ಎರಡು ದಿನ ಸುದ್ದಿಗೋಷ್ಠಿ ಮಾಡ್ತಾರೆ, ಮೂರನೇ ದಿನ ಅಲ್ಲೊಂದು ಇಲ್ಲೊಂದು ಇದು ಮಾಡ್ತಾರೆ. ನಿಜವಾಗ್ಲೂ ಅವರೆಲ್ಲ ಖಂಡಿತ ಒಂದು ರಾಜ್ಯದಾದ್ಯಂತ ನಿಜವಾಗ್ಲೂ ಹಾಗಿದ್ರೆ ಅವರು ಕಟ್ಟುನಿಟ್ಟಿನ ಕ್ರಮನ ಕೈಗೊಂಡು ಈ ಪ್ಲಾಸ್ಟಿಕ್ ಹಾಳೆಯಲ್ಲಿ ಏನು ಪ್ಲಾಸ್ಟಿಕ್ನ ಬಳಸಿ ಆಹಾರ ತಯಾರು ಆಹಾರನ ಕೊಡ್ಲಿಕ್ಕೆ ಬಳಸ್ತಾರಲ್ಲ, ಅದೆಲ್ಲನೂ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡು ನಿಜವಾಗ್ಲೂ ನಿಲ್ಲಿಸ್ತಾರ? ಖಂಡಿತ ಇಲ್ಲ. ಅದ್ರಲ್ಲಿ ನನಗೆ ಈ ಸರ್ಕಾರದ ಮೇಲೆ ಭರವಸೆನೇ ಇಲ್ಲ. ಇನ್ನು ಜನರುಗಳಿಗೆ ಎಷ್ಟೇ ಅವೇರ್ನೆಸ್ ಮೂಡಿಸಿದ್ರು, ಎಷ್ಟೇ ಒಂದು ಜಾಗರೂಕತೆ ಬಗ್ಗೆ ಹೇಳಿದ್ರು, ಏನು ಮಾಧ್ಯಮದವರು ಪ್ರಿಂಟ್ ಮೀಡಿಯಾದಲ್ಲಾಗಲಿ ಅಥವಾ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಾಗಲಿ ಅಥವಾ ಈ ತಿಳುವಳಿಕೆ ಉಳ್ಳವರು ಪತ್ರಿಕೆಯಲ್ಲಿ ನೋಡಿದ್ರು ಮಾಧ್ಯಮದಲ್ಲಿ ನೋಡಿದ್ರು ಸಹ ಹೌದು ಅದೆಲ್ಲ ಬಳಸಬಾರ್ದು ಅಂತಾರೆ. ಆದರೆ ಎಮರ್ಜೆನ್ಸಿಗೋ ಎಲ್ಲೋ ಅವರೇ ಕುಡಿತಾ ನಿಂತಿರ್ತಾರೆ. ಹಾಗಿದ್ರೆ ಅವರು ಆ ಟೈಮಲ್ಲಿ ಕುಡಿಲಿಲ್ಲ ಅಂತ ಹೇಳಿದ್ರೆ ಅವ್ರಿಗೇನಾರು ಆಗ್ಬಿಡುತ್ತಾ? ಕುಡಿಯೋದೇ ಬೇಡಪ್ಪ. ಮೊದಲು ಹಂಗೆ ಹೇಳೋರೇನೆ ಬಹುಪಾಲು ಸಮಯದಲ್ಲಿ ಅವರೇನೆ ಬಳಸ್ಬಿಟ್ಟಿರ್ತಾರೆ. ಮೊದಲು ಅಂಥವರು ಬಳಸೋದು ನಿಲ್ಲಿಸ್ಬೇಕು, ಬಳಸ್ಬೇಕಾದ್ರೆ ಬಳಸಲೇಬೇಡಿ ಅಂತಲೂ ಹೇಳಬೇಕು. ಹಾಗೆಯೇ ಎಲ್ಲಿ ಈ ರೀತಿ ಪ್ಲಾಸ್ಟಿಕ್ಗಳನ್ನ ಒಂದು ಕೊಡ್ತಾರೋ ಟೀ ಕುಡಿಲಿಕ್ಕೆ, ಕಾಫಿ ಕುಡಿಲಿಕ್ಕೆ, ಬಿಸಿ ಪದಾರ್ಥ ತಿನ್ನಲಿಕ್ಕೆ, ಅಲ್ಲೆಲ್ಲ ನೀವು ಜಸ್ಟು ಇದನ್ನು ಕೊಡಬೇಡಿರಿ ಅಂತ ಅಂದ್ಬಿಟ್ಟು ಬೇರೆದು ಈಸ್ಕೊಳ್ಳೋದಲ್ಲ. ನೀವು ಆ ಅಂಗಡಿನಲ್ಲಾಗಿರ್ಬೋದು, ಆ ಹೋಟೆಲ್ನಲ್ಲಾಗಿರ್ಬೋದು, ಅಲ್ಲಿರುವಂತಹ ಎಲ್ಲ ಪ್ಲಾಸ್ಟಿಕ್ಗಳನ್ನ ಕಿತ್ಕೊಂಡು ಒಂದು ಏನು ಸರ್ಕಾರ ಕ್ರಮ ಕೈಗೊಳ್ಳಲಿಕ್ಕೆ ಏನು ಸಹಾಯ ಮಾಡಬೇಕು, ನೀವು ಏನು ಕಂಪ್ಲೇಂಟ್ ಕೊಡೋದಾಗಿರ್ಬೋದು, ಅಥವಾ ಆ ಒಂದು ಸಂಬಂಧಿಸಿದ ಇಲಾಖೆಗೆ ಇಲಾಖೆನವ್ರಿಗೆ ಒಂದು ದೂರು ಕೊಡೋದಾಗಿರ್ಬೋದು, ಆ ಒಂದು ವಿಡಿಯೋ ಮಾಡಿ ಫೋಟೋ ತೆಗೆದು ಅವ್ರಿಗೆ ಛೀಮಾರಿ ಹಾಕಿ ಅಲ್ಲಿರೋರಿಗೆಲ್ಲ ಬುದ್ಧಿವಾದ ಹೇಳಿ ಬಳಸಬೇಡಿ ಅಂತೇಳಿ ಈ ರೀತಿ ಕ್ರಮಗಳನ್ನ ಮಾಡೋರು ಎಷ್ಟು ಜನ ಇದ್ದಾರೆ? ಖಂಡಿತ ಇಲ್ಲ. ಸೊ ಅದ್ರ ಬಗ್ಗೆ ನೋಡೋಣ. ಸೊ ಸೊ ಹಾಗಿದ್ರೆ ಈ ಒಂದು ಪ್ಲಾಸ್ಟಿಕ್ನಲ್ಲಿ ಪ್ಲಾಸ್ಟಿಕ್ ಬಳಕೆಯಿಂದ ಎಷ್ಟು ಒಂದು ಈ ಪ್ಲಾಸ್ಟಿಕ್ ಕಾಗದ ಆಗಿರ್ಬೋದು, ಕಪ್ಪಾಗಿರ್ಬೋದು, ಇದರಲ್ಲೆಲ್ಲ ಮೈಕ್ರೋ ಪ್ಲಾಸ್ಟಿಕ್ ಪದರ ಕ್ಯಾನ್ಸರ್ ಅಲ್ಲದೆ ಕರುಳು, ಕಿಡ್ನಿಗೆ ತುಂಬ ದೊಡ್ಡದಾದಂತಹ ಆಪತ್ತನ್ನು ತಂದೊಡ್ತಿವೆ. ಆದರೆ ಜನರಿಗೆ ಇದೆಲ್ಲ ನಿಧಾನಕ್ಕೆ ನಿಧಾನಕ್ಕೆ ಗೊತ್ತಾಗ್ತಾ ಇದೆ. ಆ ನಿಧಾನಕ್ಕೆ ನಿಧಾನಕ್ಕೆ ಗೊತ್ತಾದ್ರೂ ಸಹ ಅವರು ಬೇಕಾದಂತಹ ಒಂದು ಯಾವುದೇ ಬಿಡುವಂತಹ ಕೆಲಸಗಳನ್ನ ಮಾಡ್ತಾ ಇಲ್ಲ, ಅವರೇ ಸಪೋರ್ಟ್ ಮಾಡ್ತಿದ್ದಾರೆ. ಈ ಸರ್ಕಾರ ಮಾತ್ರ ಅಲ್ಲ ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಳ್ಬೇಕಾಗಿರೋದು. ಇದನ್ನ ಬಳಕೆ ಮಾಡ್ತಾರಲ್ಲ, ಇದನ್ನ ಕೊಟ್ಟಾಗ ಒಂದು ನೀವು ತಿರಸ್ಕಾರ ಮಾಡೋದು ಇದೆಯಲ್ಲ, ಅದು ಸಹ ನೀವು ತೆಗೆದುಕೊಳ್ಳುವಂತಹ ಒಂದು ಕಟ್ಟುನಿಟ್ಟಿನ ಕ್ರಮವಾಗಿದೆ. ಅದನ್ನ ನೀವು ಮಾಡಬೇಕಾಗಿದೆ. ಯಾರು? ಸಾರ್ವಜನಿಕರು ಅದನ್ನ ಬಳಸೋರು. ಸೊ ಏನಪ್ಪಾ ಅಂದ್ರೆ ಈ ಪೇಪರ್ ಕಪ್ ಇದೆಯಲ್ಲ, ಇದರಲ್ಲಿ ಒಂದು ಚಹಾ ಲೋಟದೊಳಗಡೆ ಇಪ್ಪತ್ತೈದು ಸಾವಿರದಷ್ಟು ಮೈಕ್ರೋ ಪ್ಲಾಸ್ಟಿಕ್ ಕಣಗಳು ಇದೆಯಂತೆ. ಸೊ ಇದನ್ನ ಈ ಪೇಪರ್ ಕಪ್ಪಿಂದ ಹೈಡ್ರೋಫೋಬಿಕ್ ಫಿಲ್ಮ್ ತೆಳುವಾದ ಪದರ ಹೊಂದಿರುತ್ತೆ. ಸೊ ಈ ದ್ರವದನ್ನ ಹಿಡಿದಿಡಲು ಪಾಲಿಮರ್ ಸಂಯುಕ್ತಗಳನ್ನ ಇದಕ್ಕೆ ಬಳಸಲಾಗಿರುತ್ತೆ. ಸೊ ಅದನ್ನ ನೆನ್ಪಿಟ್ಕೊಳ್ಳಿ. ಈ I I T ತಜ್ಞ ತಜ್ಞರಾದ ಡಾಕ್ಟರ್ ಸುಧಾ ಗೋಯಲ್ ಮತ್ತೆ ವೇದ್ ಪ್ರಕಾಶ್ ರಂಜನ್ ಹಾಗೇನೆ ಅನುಜಾ ಜೋಸೆಫ್ ಇಂಥವರೆಲ್ಲ ಒಳಗೊಂಡ ಒಂದು ತಂಡ ಇಂಥ ಕಪ್ಗಳ ಮೇಲೆ ಬಿಸಿ ದ್ರವ ಹಾಕಿ ಪರೀಕ್ಷೆ ಮಾಡಿದ್ರಂತೆ. ಸೊ ಇದರಿಂದ ಗೊತ್ತಾಗಿರೋದು ಕೆಲವು ನಿಮಿಷಗಳಲ್ಲಿ ಇವು ಬಿಸಿ ದ್ರವದೊಂದಿಗೆ ಬೆರೆಯೋದನ್ನು ಗಮನಿಸಿದರೆ. ಸೊ ಅವ್ರದ್ದೊಂದು ತಂಡ ಒಂದು ರಿಸರ್ಚ್ ಮಾಡಿದಾಗ ಸೊ ಅಲ್ಲಿಗೆ ಲೆಕ್ಕ ಕೊಳ್ಳಿ, ಆ ಬಿಸಿ ದ್ರವದೊಂದಿಗೆ ಈ ಪ್ಲಾಸ್ಟಿಕ್ ಕಪ್ಪಲ್ಲಿರುವಂತಹ ಕಣಗಳು ಬೆರೆತು ಎಲ್ಲಿಗೆ ಸೇರ್ತಾ ಇದ್ದಾವೆ? ನಿಮ್ ನಮ್ಮ ದೇಹದೊಳಗಡೆ ಸೇರ್ತಾ ಇದ್ದಾವೆ. ಸೊ ಇದರಿಂದ ಏನಾಗುತ್ತೆ, ಚಯಾಪಚಯ ಕ್ರಿಯೆ ಎಲ್ಲ ಆದ್ಮೇಲೆ ಅವನು ಭೂಮಿಗೆ ಸೇರ್ತವೆ, ಮತ್ತೆ ಭೂಮಿಯಿಂದ ವಾಪಸ್ಸು ನಾವು ತಿನ್ನುವಂತಹ ಆಹಾರ ಪದ ತರಕಾರಿಗಳು ಏನಿದೆಯೋ ಅದ್ರ ಮೂಲಕ ಮತ್ತೆ ಬಂದು ನಮ್ಮ ದೇಹವನ್ನೇ ಸೇರ್ತಾ ಇದ್ದಾವೆ ಸ್ನೇಹಿತರೆ. ಸೊ ಏನ ಏನ್ ಮಾಡಬೇಕು ಅಂತಂದ್ರೆ ಫಸ್ಟ್ ಆಫ್ ಆಲ್ ನಾವು ಬುದ್ಧಿ ಕಲಿಬೇಕು. ಆ ಬುದ್ಧಿನ ಯಾವಾಗ ಯಾರು ಕಲಿತಾರೋ ಗೊತ್ತಿಲ್ಲ. ನಾನಂತೂ ಕಲ್ತಿದ್ದೀನಿ, ನಾನು ಕುಡಿಯೋದಿಲ್ಲ ಹೊರಗಡೆ. ಸೊ ಇಂಥ ಕಪ್ಗಳ ಅನಾನುಕೂಲಗಳು ಏನು ಪ್ಲಾಸ್ಟಿಕ್ ಬಳಸೋದ್ರಿಂದಾಗು, ಅದು ಪ್ಲಾಸ್ಟಿಕ್ ಪೇಪರ್ ಆಗಿರ್ಬೋದು, ನಾವು ಬಿಸಿ ಆಹಾರ ತಿನ್ಬೇಕಾದ್ರೆ ಬಳಕೆ ಮಾಡೋದು, ಏನು ಅನಾನುಕೂಲತೆಗಳು ಅಂತ ಹೇಳಿದ್ರೆ, ಈ ಕಾಗದದ ಕಪ್ನಲ್ಲಿ ನಿತ್ಯ ಚಹಾ ಕಾಫಿ ಸೇವಿಸೋದ್ರಿಂದ ಹಾರ್ಮೋನ್ಗಳಲ್ಲಿ ಅಸಮತೋಲನ ಹೆಚ್ಚಾಗುತ್ತೆ. ಹಾಗೆಯೇ ಜೀರ್ಣಾಂಗ ವ್ಯವಸ್ಥೆ ಮಾತ್ರ ಅಲ್ಲದೆ ಕರುಳಿಗೂ ಸೋಂಕು ವ್ಯಾಪಿಸಬಹುದು. ಹಾಗೆಯೇ ಯಕೃತ್ ಮತ್ತು ಮೂತ್ರಪಿಂಡಗಳ ಮೇಲೂ ಪರಿಣಾಮ ಬೀರುತ್ತೆ. ಹಾಗೆಯೇ ಖರಗ್ಪುರ I I T ತಜ್ಞರು ಹೇಳಿರುವಂತೆ ಗರ್ಭಿಣಿಯರು ಇಂಥ ಕಪ್ಗಳಲ್ಲಿ ಬಿಸಿ ಪಾನೀಯಗಳನ್ನು ಅಂದರೆ ಪೇಯಗಳನ್ನು ಸೇವಿಸಬಾರ್ದು ಅಂತ ಹೇಳಿದ್ದಾರೆ. ಸೊ ಬಳಕೆಯ ಈ ಈ ಬಳಕೆಯಿಂದ ಅಧಿಕ ರಕ್ತ ರಕ್ತದೊತ್ತಡದ ಸಮಸ್ಯೆಗಳನ್ನು ತನ್ನ ತಂಡೋದರು ತಂದಿ ಒಡ್ಡೋದ್ರ ಜೊತೆಗೆ ಗರ್ಭಾಶಯದಲ್ಲಿ ಮಗುವಿನ ಬೆಳವಣಿಗೆಯ ಮೇಲೂ ಪರಿಣಾಮ ಬೀರಬಹುದು ಎಂದು ವೈದ್ಯರು ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. ಸೊ ರಕ್ತದಲ್ಲೂ ಪ್ಲಾಸ್ಟಿಕ್ ಕಣಗಳು ಸಹ ಒಂದು ಕಾಣೋಕೆ ಸ್ಟಾರ್ಟ್ ಆಗಿದೆ. ಎರಡ್ ಸಾವಿರದ ಹದಿನೈದರಲ್ಲಿ ಅಮೆರಿಕದ Center for Disease Control and Prevention ನಡೆಸಿದ ಅಧ್ಯಯನವೊಂದರಲ್ಲಿ ಶೇಕಡ ತೊಂಬತ್ತೇಳರಷ್ಟು ಅಮೆರಿಕನ್ನರ ರಕ್ತದಲ್ಲಿ ಪಾಲಿಥಿನ್ ಮತ್ತು ಪ್ಯಾರಾಫಿನ್ ಅಲ್ಲದೆ ಪಾಲಿಥ್ರೋಫಿಲಿನ್ ಮತ್ತು ಬೈಸೆಲ್ಫೆನಾಲ್ ಎ ರಾಸಾಯನಿಕಗಳನ್ನು ಪತ್ತೆಯಾಗಿದ್ದ ಪತ್ತೆಯಾಗಿದ್ದನ್ನು ಉಲ್ಲೇಖಿಸಿದ್ದಾರೆ. ಸೊ ಈ ಕಣಗಳು ಕೂಡ ಇದೇ ಕಾಗದದ ಕಪ್ಗಳಿಂದ ತಯಾರಿಕೆಗೆ ಬಳಕೆಯಾಗುವ ರಾಸಾಯನಿಕಗಳೇ ಆಗಿವೆ. ಸೊ ಹಾಗೆಯೇ ಮೈ ಮೈಕ್ರೋ ಪ್ಲಾಸ್ಟಿಕ್ನ ಕಣಗಳ ಗಾತ್ರ ಫೈವ್ ಎಮ್ ಎಮ್ಗಿಂತ ಕಡಿಮೆ ಇದ್ದು ಸಾಮಾನ್ಯ ದೃಷ್ಟಿಗೆ ಕಾಣುವಂಥದ್ದಲ್ಲ. ಸೊ ನೀವು ಬಿಸಿ ನೀರು ಏನು ಲೋಟಕ್ಕೆ ನೀವು ಬಿಸಿ ನೀರು ಹಾಕ್ತಿರೋ ಅಥವಾ ಬಿಸಿ ಟೀ ಹಾಕ್ತಿರೋ ಬಿಸಿ ಕಾಫಿ ಹಾಕ್ತಿರೋ, ಇವಾಗ ಮನೆ ಕೆಲಸ ಮಾಡೋದು ಅಥವಾ ಹೊಲ ಗದ್ದೆಗಳಲ್ಲಿ ಕೆಲಸ ಮಾಡೋದು ಸಹ ಏನಾದರೂ ಟೀ ಕಾಫಿ ಕೊಡಬೇಕು ಅಂತ ಹೇಳಿದ್ರೆ ಈ ಪ್ಲಾಸ್ಟಿಕ್ ಗ್ಲಾಸ್ಗಳನ್ನೇ ತಗೊಂಡು ತಗೊಂಡೋಗಿ ಇಟ್ಕೊಟ್ಟಿದ್ದಾರೆ. ಯಾಕೆ ನಮ್ಮ ರೈತರು ಸಹ ಹಿಂಗಾಗ್ಬಿಟ್ರು ಗೊತ್ತಿಲ್ಲ. ಏನ್ ಲೋಟಗಳು ಕೊಟ್ಬಿಟ್ರೆ ಏನಾಗುತ್ತೆ, ಸೋಪಾಗಿ ಬೀಳ್ತಾರೆ ತಾನೆ, ಅವರು ಸಹ ಕೊಡ್ಬೋದು. ಸೊ ಅವ್ರಿಗೆ ಗೊತ್ತಾಗ್ತಿಲ್ಲ. ಅಟ್ಲೀಸ್ಟು ಈ ದೇಶದ ಜನತೆಗೆ ಏನು ಅನ್ನ ಕೊಡ್ತಿರೋ ರೈತರುಗಳು, ರೈತರು ನೀವಾರು ಬುದ್ಧಿ ಕಲ್ತ್ಕೊಳ್ಳಿ ದಯವಿಟ್ಟು. ಯಾಕಂದ್ರೆ ಅಲ್ಲೇ ನೀರಿರುತ್ತೆ, ಜಮೀನಲ್ಲಿ ಬೋರ್ವೆಲ್ಗಳಲ್ಲಿ ನೀರುತ್ತೆ, ಹಳ್ಳ ಕೆರೆಗಳಲ್ಲಿ ನೀರಿರುತ್ತೆ. ನೀವು ಆರಾಮ್ಸೆ, ನಿಮಗೆ ನೀರಿಗೇನು ಬರ ಇಲ್ಲ, ದಯವಿಟ್ಟು ನೀವು ಅದನ್ನು ಅಭ್ಯಾಸ ಮಾಡ್ಕೋಬೇಡಿ. ಏನು ಒಂದು ಐದು ನಿಮಿಷದ ಕೆಲಸ ಅದು ತೊಳ್ಕೊಳ್ಳೋದು. ಸೊ ಏನಪ್ಪ ಅಂತ ಹೇಳಿದ್ರೆ ಕಾಣಲ್ಲ, ಸೊ ನಮ್ಮ ದೇಹದೊಳಗೆ ಸೇರ್ತಾ ಇದೆ. ಸೊ ಈ ಬಿಸಿ ದ್ರವದೊಂದಿಗೆ ಬೆರೆಯುವ ಪ್ಯಾ ಪ್ಲಾ ಏನದು ಥಾಲೇಟ್ಸ್ ಎಂಬ ರಾಸಾಯನಿಕವು ದೇಹ ಪ್ರವೇಶಿಸಿದ ತಕ್ಷಣ ಅದು ಮೊದಲು ಹಾರ್ಮೋನ್ಗಳ ಮೇಲೆ ಪರಿಣಾಮ ಬೀರುತ್ತೆ. ಹಾಗೆಯೇ ಈ ರಾಸಾಯನಿಕ ಮಹಿಳೆಯರ ಫಲವತ್ತತೆಯ ಮೇಲೂ, ಅಂದರೆ ಮಕ್ಕಳಾಗುವಂತಹ ಒಂದು ಫಲವತ್ತತೆ ಇರುತ್ತಲ್ಲ, ಸೊ ಅದ್ರ ಮೇಲೂ ದುಷ್ಪರಿಣಾಮ ಉಂಟು ಮಾಡುತ್ತೆ ಎಂದು ಈ ವೈದ್ಯಕೀಯ ವರದಿಗಳು ಸೇರಿದವೆ, ವೈದ್ಯಕೀಯ ವರದಿಗಳು ತಿಳಿಸಿವೆ. ಸೊ ಅದರಿಂದ ಇನ್ನೂ ಯಾವ್ಯಾವುದೆಲ್ಲ ಒಂದು ಕಪ್ ಈ ಕಪ್ಗಳ ಬಳಕೆಯಿಂದ ಯಾವ್ಯಾವುದೆಲ್ಲ ಒಂದು ರೋಗವನ್ನು ಆಹ್ವಾನಿಸಿದಂತೆ ಆಗುತ್ತೆ ಅನ್ನೋದನ್ನ ಕೆಲವು ವೈದ್ಯರುಗಳು ಹೇಳಿದ್ದಾರೆ. ಸೊ ಅದ್ರ ಬಗ್ಗೆ ನೋಡೋದಾದ್ರೆ ಈ ಒಂದು ಕಾಗದ ಪ್ಲಾಸ್ಟಿಕ್ಗಳಿಂದ ಮಾಡಿದಂತಹ ತಟ್ಟೆ ಲೋಟಗಳ ಬಳಕೆ ನಿಲ್ಲಿಸುವುದಕ್ಕಾಗಿಯೇ ಸ್ಟೀಲ್ ಪ್ಲೇಟ್ ಬ್ಯಾಂಕ್ ನಿರ್ಮಿಸಿ ಪರಿಸರ ಸ್ನೇಹಿ ಹೆಜ್ಜೆ ಇಡುತ್ತಿರುವ ಒಂದು ಅದಮ್ಯ ಚೇತನ ರೂವಾರಿ ತೇಜಸ್ವಿನಿ ಅನಂತಕುಮಾರ್ ಅವರು ಪೇಪರ್ ಕಪ್ನ ಅನಾಹುತಗಳನ್ನು ತುಂಬ ಹೇಳ್ಕೊಂಡಿದ್ದಾರೆ. ಸೊ ಅವ್ರೇನು ಹೇಳಿದ್ದಾರೆ ಅಂತ ಹೇಳಿದ್ರೆ, ಪೇಪರ್ ಕಪ್ನಲ್ಲಿನ ಕಾಗದದ ಅಂಶ ನಮ್ಮೊಳಗೆ ಹೋದರೆ ಅದಕ್ಕೆ ಹೆಚ್ಚೇನೂ ತಲೆ ಕೆಡಿಸ್ಕೋ ಬೇಕಾಗಿರಲಿಲ್ಲ. ಆದರೆ ಇದರೊಂದಿಗೆ ವ್ಯಾಕ್ಸಿನ್ ಕೂಡ ನಮ್ಮ ಉದರ ಸೇರುತ್ತಿದೆ. ಇದು ಅನಾರೋಗ್ಯಕರ ಅನಾರೋಗ್ಯಕಾರಿ. ಹಾಗೆಯೇ ಈ ಮೇಣದಲ್ಲಿ ಎರಡು ಪ್ರಕಾರ, ನೈಸರ್ಗಿಕ ಮತ್ತು ಪ್ಯಾರಾಫಿನ್ ವ್ಯಾಕ್ಸ್ ಎಂಬ ರಾಸಾಯನಿಕ ಯುಕ್ತ ಮೇಣ. ಯಾವುದರಿಂದ ಪ್ಲಾಸ್ಟಿಕ್ ಉತ್ಪಾದಿಸಲಾಗುತ್ತದೋ ಅದರಿಂದಲೇ ಈ ಮೇಣವನ್ನು ಸಹ ಉತ್ಪಾದಿಸುತ್ತೆ. ಸೊ ಇದು ತುಂಬ ಹಾನಿಕಾರಕ. ನೈಸರ್ಗಿಕ ಮೇಣ ಹೊಟ್ಟೆ ಸೇರಿದ್ರೆ ಏನು ತೊಂದರೆ ಬೇಕಾದರೂ ಆಗ್ಬೋದು. ಪ್ಲಾಸ್ಟಿಕ್ ಯುಕ್ತ ಪ್ಯಾರಾಫಿನ್ ವ್ಯಾಕ್ಸ್ ಸೇವಿಸುವುದು ಅನಾರೋಗ್ಯಕಾರಿ. ಸೊ ಒಟ್ಟಾರೆ ನಾವು ಈ ಪ್ಲಾಸ್ಟಿಕ್ ನಿಂದ ಪ್ಲಾಸ್ಟಿಕ್ ಅಪಾಯಕಾರಿಯಿಂದ ತಿಳ್ಕೊಬೇಕಾಗಿದ್ದು, ಈ ಕಪ್ ನಮ್ಗಲ್ಲ, ಈ ಕಪ್ ನಮ್ದಲ್ಲ, ಈ ಎರಡನ್ನೂ ಸಹ ನಾವು ಏನು ಸಾರ್ವಜನಿಕರು ತಿಳ್ಕೊಂಡು ಅದನ್ನು ಪಾಲನೆ ಮಾಡಬೇಕಾಗಿದೆ. ಈ ಬಹುತೇಕ ಕಚೇರಿಗಳು, ಆಫೀಸ್ಗಳು, ಈ ಹೊಲ ಗದ್ದೆಯಲ್ಲಿ ಕೆಲಸ ಮಾಡೋರಿಗೆ ಟೀ ಕೊಡೋದ್ರಿಂದ ಸಹ ಈ ಕಪ್ಗಳನ್ನ ಬಳಕೆ ಮಾಡಲಿಕ್ಕೆ ಆರಂಭ ಮಾಡ್ಬಿಟ್ಟಿದ್ದಾರೆ. ಖಂಡಿತ ಇದನ್ನ ಮಾಡಕ್ಕೆ ಹೋಗಬೇಡಿ. ಸಾಧ್ಯವಾದರೆ ಇವತ್ತಿನಿಂದಲೇ ನೀವು ಈ ವಿಡಿಯೋ ನೋಡಿದವರು ದಯವಿಟ್ಟು ಇವತ್ತಿನಿಂದಲೇ ನೀವು ದೃಢ ನಿರ್ಧಾರ ತಗೊಳ್ಳಿ. ಇನ್ಮೇಲೆ ಎಷ್ಟು ಕಷ್ಟ ಆದರೂ ಪರವಾಗಿಲ್ಲ, ಏನೊಂದು ಐದು ಲೋಟ ಆರು ಲೋಟ ಇದು ಮಾಡ್ಬೋದು. ಅಥವಾ ಆಫೀಸ್ಗಳಲ್ಲಿ ಕಚೇರಿಗಳೆಲ್ಲ ಅಷ್ಟೊಂದು ದುಡ್ಡು ಬರುತ್ತಪ್ಪ, ಯಾವ್ದ್ಯಾವ್ದಕ್ಕೋ ವಿನಿಯೋಗ ಮಾಡಿ ಈ ಕೆಲವು ಕಡೆ ಡಬಲ್ ಬಿಲ್ ಮಾಡ್ಕೊಳ್ಳೋರು ಇದ್ದಾರೆ. ಆ ಒಂದು ಡಬಲ್ ಬಿಲ್ ಮಾಡಿದ್ರಲ್ಲಿ ಒಂದು ಬಿಲ್ ಲೋಟಗಳು ತಂದು ಮಾಡೋಕೆ ಬಿಟ್ರೆ ಮಾಮೂಲಿ ಆಫೀಸ್ ಬಾಯ್ಗಳು, ಆಫೀಸಲ್ಲಿ ಸ್ವೀಪರ್ಸ್ ಇರ್ತಾರಲ್ಲ, ಅವ್ರು ಆರಾಮ್ಸೆ ತೊಳ್ಕೊಂಡು ಅದನ್ನು ಮೇಂಟೈನ್ ಮಾಡ್ತಾರೆ. ದಯವಿಟ್ಟು ಪ್ಲಾಸ್ಟಿಕ್ ಕಪ್ಗಳನ್ನ ನಿಷೇಧ ಮಾಡಿ. ಈ ಸರ್ಕಾರವೇ ಕಟ್ಟುನಿಟ್ಟಿನ ಕ್ರಮ ತಗೊಳ್ಳೋದಲ್ಲ, ಸಾರ್ವಜನಿಕರು ಸಹ ಕಟ್ಟುನಿಟ್ಟಿನ ದೃಢ ನಿರ್ಧಾರವನ್ನು ಅದ್ರಲ್ಲಿ ಕುಡಿಯಲ್ಲ ಅಂತ ತಿರಸ್ಕಾರ ಮಾಡಿದರೆ ಯಾವನ್ನು ಅದನ್ನ ಪ್ರಿಂಟ್ ಮಾಡಿ ಪ್ರಿಂಟ್ ಅಂದರೆ ಆ ಪ್ರಾಡಕ್ಟ್ನ ಉತ್ಪಾದನೆ ಮಾಡಿ ಮಾಡಿ ಎಲ್ಲಿ ಯೂಸ್ ಮಾಡ್ತಾರೆ ಅವರು? ಅವ್ರು ಯೂಸ್ ಅವರು ತಯಾರು ಮಾಡೋದನ್ನೇ ನಿಲ್ಲಿಸ್ಬಿಡ್ತಾರೆ ನಾವು ದೃಢ ನಿರ್ಧಾರ ಮಾಡಿದ್ರೆ. ಈ ಸರ್ಕಾರ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡ್ರೆ ಚಾನ್ಸಸ್ಗಳೇನು ಗೊತ್ತಾ? ಕೊನೆಗೆ ಸರ್ಕಾರದವ್ರಿಗೇನೆ ಯಾರು ಭ್ರಷ್ಟಾಚಾರಿಗಳಿರ್ತಾರೋ ಅವ್ರಿಗೆ ದುಡ್ಡು ಅಡ್ಜಸ್ಟ್ ಮಾಡಿಬಿಟ್ಟು ಮತ್ತೆ ಇವರು ಪ್ರಿಂಟ್ ಮಾಡೋದ್ರಲ್ಲಿ ಕಂಟಿನ್ಯೂಟಿನ ಆರಂಭ ಮಾಡ್ತಾ ಇರ್ತಾರೆ. ಆದರೆ ಅದಕ್ಕೆಲ್ಲ ಮುಕ್ತಿ ಯಾರಿಂದ ಆಗಬೇಕು ಅಂತ ಹೇಳಿದ್ರೆ ಜನರಿಂದ ಆಗಬೇಕು. ಸೊ ಇವತ್ತೇ ಹೇಳಿ, ಸಾರಿ ಕಪ್ ನಮ್ಗಲ್ಲ, ಸಾರಿ ಈ ಕಪ್ ನಮ್ದಲ್ಲ, ಸಾರಿ ಈ ಕಪ್ ನಮ್ದಲ್ಲ ಅಂತ. ಸೊ ಈ ವಿಡಿಯೋ ನೋಡಿದವರು ಖಂಡಿತ ಈ ಒಂದು ಸಲಹೆನ ತಗೊಂಡು ನೀವು ಫಾಲೋ ಮಾಡ್ತೀರಿ ಅಂತ ಅನ್ಕೋತೀವಿ. ನೀವಿನ್ನೂ Kannada advisor ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡ್ತಾಯಿರಿ. ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಹೊಸ ಹೊಸ ವಿಷಯಗಳಿಗೆ ನೀವು Kannada advisor ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೇನೇ ಅನಿಸಿದ್ರು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬಾಯ್ ಬಾಯ್, ಧನ್ಯವಾದಗಳು.